ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ನಾವು ಸ್ಟ್ರೋಕ್ ಬಗ್ಗೆ ಮಾತಾಡೋಣ. ಸ್ಟ್ರೋಕ್ ಅಂದರೆ ಇದನ್ನು ಲಕ್ವ ಅಂತ ಕರೀತಾರೆ, ಪಾರ್ಶ್ವವಾಯು ಅಂತ ಕರೀತಾರೆ. ಸೊ ಈ ಕಾಯಿಲೆ ಬಗ್ಗೆ ತಿಳ್ಕೊಳ್ಳೋಣ. ತುಂಬ ಜನಕ್ಕೆ ಡೌಟ್ ಬರುತ್ತೆ, ಈ ಕಾಯಿಲೆ ಬಗ್ಗೆ ಆಲ್ರೆಡಿ ನಮಗೆ ಗೊತ್ತಿದೆಯಲ್ಲ, ಹೊಸದಾಗಿ ಏನು ತಿಳ್ಕೊಳ್ಳೋದಿದೆ ಅಂತ ಕೇಳ್ಬೋದು. ಏನು ಗೊತ್ತಿರುತ್ತೆ ತುಂಬ ಜನಕ್ಕೆ, ಏನು ನಂಬಿಕೆ ಇದೆ ತುಂಬ ಜನಕ್ಕೆ, ಏನು ನಂಬಿರ್ತಾರೆ ಈ ಕಾಯಿಲೆ ಬಗ್ಗೆ, ತುಂಬ ಜನಕ್ಕೆ ಸಮಾಜದಲ್ಲಿ ಏನು ತಿಳುವಳಿಕೆ ಇರುತ್ತೆ, ಸಮಾಜದಲ್ಲಿ ಏನು ನಂಬಿಕೆ ಇದೆ ಈ ಕಾಯಿಲೆ ಬಂದರೆ. ಸ್ಟ್ರೋಕ್ ಆದರೆ ಮುಗೀತು, ಸ್ಟ್ರೋಕ್ ಆದರೆ ಕೈಕಾಲು ಬಿದ್ದೋಗುತ್ತೆ, ಸ್ಟ್ರೋಕ್ ಆದರೆ ಎದ್ದು ಓಡಾಡೋಕ್ಕಾಗಲ್ಲ, ಮಂಚದ ಮೇಲೆ ಬಿದ್ದಿರಬೇಕು, ಸ್ಟ್ರೋಕ್ ಆದರೆ ರಿಕವರಿ ಆದ್ರೂ ಅಷ್ಟು ಆಗಲ್ಲ, ಮುಂಚೆ ಥರ ಎದ್ದು ಓಡಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಅದವ್ರ ಅವನಿಗೂ ಫುಲ್ ಬರ್ಡನ್ ಆಗುತ್ತೆ, ಪೇಷಂಟ್ಗೂ ಬರ್ಡನ್ ಆಗುತ್ತೆ, ಫ್ಯಾಮ್ಲಿಗೂ ಬರ್ಡನ್ ಆಗುತ್ತೆ, ಸಮಾಜಕ್ಕೂ ಬರ್ಡನ್ ಆಗುತ್ತೆ. ಸೊ ಅನ್ನೋ ತಿಳುವಳಿಕೆ ತುಂಬ ಜನಕ್ಕೆ ಇದೇ ಗೊತ್ತಿರುತ್ತೆ. ಸೊ ಅದು ಗೊತ್ತಿಲ್ಲದಿರೋ ವಿಷಯ ಏನಪ್ಪ ಅಂದರೆ, ತುಂಬ ಜನ ಕೆಲವರು ಗೊತ್ತಿರ್ಬೋದು, ಕೆಲವರು ಗೊತ್ತಿಲ್ಲದೆ ಇರ್ಬೋದು. ಸ್ಟ್ರೋಕ್ ಆದ್ರೂ ಪೇಷಂಟ್ಸು ಎದ್ದು ನಾರ್ಮಲಾಗಿ ಓಡಾಡ್ಬೋದು. ಅದು ಹೇಗೆ ಸಾಧ್ಯ ಅಂತ ತುಂಬ ಜನಕ್ಕೆ ಆಶ್ಚರ್ಯ ಆಗುತ್ತೆ. ಸ್ಟ್ರೋಕ್ ಆದರೆ ಹೆಂಗೆ ಎದ್ದು ಓಡಾಡೋಕ್ಕಾಗುತ್ತೆ, ಮುಂಚೆ ಥರ ಹೆಂಗೆ ಇರೋಕ್ಕಾಗುತ್ತೆ ಒಂದು ವಿಚಾರ ತುಂಬ ಜನಕ್ಕೆ ಆಶ್ಚರ್ಯ ಆಗುತ್ತೆ. ಇದ್ರ ಬಗ್ಗೆ ಹೇಳ್ತೀನಿ ಇವತ್ತು. ಇದು ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂದರೆ, ಇಂದು 29 ಅಕ್ಟೋಬರ್ 29 ವಿಶ್ವ ಸ್ಟ್ರೋಕ್ ದಿನಾಚರಣೆ ಅಂತ ಕರಿತೀವಿ. ಅಂದರೆ ಬೇರೆ ಎಲ್ಲ ದಿನಾಚರಣೆ ಬಗ್ಗೆ ಸೆಲೆಬ್ರೇಟ್ ಮಾಡ್ಕೊತಾರಲ್ಲ, ಈಗ ಮಧುಮೇಹ ದಿನಾಚರಣೆ, ಮತ್ತು ಹಾರ್ಟ್ ಸಂಬಂಧಪಟ್ಟ ದಿನಾಚರಣೆ, ಮತ್ತು ಡಯಾಬಿಟಿಸ್ BP ದಿನಾಚರಣೆ, ಈ ಥರ ಎಲ್ಲ ಮಾಡ್ಕೊತಾರೆ. ಇದು ಸ್ಟ್ರೋಕ್ ದಿನಾಚರಣೆ ಅಂತ ಒಂದಿರುತ್ತೆ. ಸೊ ಯಾಕೆ ಸೆಲೆಬ್ರೇಟ್ ಮಾಡ್ತಾರೆ, ಯಾಕೆ ಈ ದಿನ ಆಚರಣೆ ಮಾಡ್ಕೊತಾರೆ ಅಂದರೆ, ಇದ್ರ ಬಗ್ಗೆ, ಕಾಯಿಲೆ ಬಗ್ಗೆ ಅರಿವು ಮೂಡಿಸೋದಕ್ಕೆ. ಇದ್ರ ಮೇನ್ ಉದ್ದೇಶ ಏನಪ್ಪ ಅಂದರೆ, ಏನು ಅರಿವು ಮೂಡಿಸ್ತಾರೆ ಅಂದರೆ, ಏನು ಇದ್ರ ಬಗ್ಗೆ ತಿಳುವಳಿಕೆ ಕೊಡ್ತಾರೆ ಅಂದರೆ ಜನಕ್ಕೆ ಹೆಲ್ಪ್ ಆಗೋಕ್ಕೆ. ಇದರಲ್ಲಿ ಸ್ಟ್ರೋಕ್ ಆದಮೇಲೆ, ಸ್ಟ್ರೋಕು ಪೇಷಂಟ್ ಆದ್ರೂ ಎದುರ್ಕೊಂಬಾರ್ದು, ಸ್ಟ್ರೋಕು ಪೇಷಂಟ್ ಮುಂಚೆ ಥರನೇ ನಾರ್ಮಲ್ ಆಗ್ಬೋದು ಅನ್ನೋ ಒಂದು ತಿಳುವಳಿಕೆ. ಇನ್ನೊಂದು, ಸ್ಟ್ರೋಕ್ ಆಗೋ ಥರ, ಸ್ಟ್ರೋಕ್ ಆಗದೇ ಇರೋ ಥರ ಹೆಂಗೆ ಇದನ್ನು ತಡೆಯೋದು ಅಂದರೆ, ಸ್ಟ್ರೋಕ್ ಆಗ್ದಂಗೆ ಯಾವ ಥರ ತಡಿಬೋದು ಇದನ್ನು ಕಾಯಿಲೆಯನ್ನು, ಎರಡು ವಿಚಾರ ಇದ್ರ ಬಗ್ಗೆ ಈ ಅರಿವು ಮೂಡಿಸ್ತಾರೆ ಜನರಲ್ಲಿ. ಸೊ ಇದರಲ್ಲಿ ಪ್ರತಿ ವರ್ಷ ಒಂದೊಂದು ಥೀಮ್ ಇರುತ್ತೆ, ಪ್ರತಿ ವರ್ಷ ಒಂದು ಉದ್ದೇಶ ಇರುತ್ತೆ. ಏನು ಇವತ್ತು ಈ ವರ್ಷ ಏನು ಟಾರ್ಗೆಟ್ ಇಟ್ಕೊಬೇಕು, ಏನು ಮಾಡ್ಬೇಕು ಅನ್ನೋದು ಉದ್ದೇಶ. ಅಂದರೆ, ಈ ವರ್ಷ ಸ್ಟ್ರೋಕಲ್ಲಿ ಥೀಮ್ ಏನಿರುತ್ತಪ್ಪ ಅಂದರೆ, every minute matters, every minute counts ಅಂತ. ಅಂದರೆ ಪ್ರತಿಯೊಂದು ಕ್ಷಣನೂ ಇದರಲ್ಲಿ ಮ್ಯಾಟ್ರ್ ಆಗುತ್ತೆ. ಅಂದರೆ ಇದರಲ್ಲಿ ನಾವು ಸ್ಟ್ರೋಕಲ್ಲಿ ಟೈಮ್ is gold ಅಂತ ಕರಿತೀವಿ. Time is gold, time is money, time is everything. ಆ ಪೇಷಂಟ್ಗೆ ಟೈಮ್ ಮುಂದೆ ಡಿಸೈಡ್ ಮಾಡುತ್ತೆ, ಅವನು ಪೇಷಂಟ್ಗೆ ಮುಂದೆ ಫ್ಯೂಚರ್ಲಿ ಅಂಗವಿಕಲರಾಗ್ತಾರ, ಆ ಪೇಷಂಟ್ ಚೆನ್ನಾಗಿ ಓಡಾಡ್ತಾರ ಅನ್ನೋದು ಟೈಮ್ ಮುಂದೆ ಡಿಸೈಡ್ ಆಗುತ್ತೆ, ಇನ್ನೇನು ಮ್ಯಾಟ್ರ್ ಆಗಲ್ಲ. ಸೊ ವಿಚಾರಪ್ಪ ಹೆಂಗಪ್ಪ ಅಂದರೆ, ಒಂದು ನಿಗದಿಷ್ಟ ಒಂದು ಇಷ್ಟು ಟೈಮ್ ಅಂತ ಇರುತ್ತೆ. ಅಂದರೆ ಮ್ಯಾಕ್ಸಿಮಮ್ ಟೈಮ್, ಮಿನಿಮಮ್ ಅಲ್ಲ, ಮ್ಯಾಕ್ಸಿಮಮ್ ಟೈಮ್ ಇಷ್ಟು ಒಳಗಡೆ ಪೇಷಂಟ್ನ ಕರ್ಕೊಂಡು ಹೋಗಿ, ಫಸ್ಟ್ ಸ್ಟ್ರೋಕ್ ಆಗದೆ ಇಮಿಡಿಯೇಟ್ಲಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗಿ CT scan ಎಲ್ಲ ಮಾಡಬೇಕು. ಅದು ಎರಡು ಥರ ಸ್ಟ್ರೋಕ್ ಇರುತ್ತೆ, ಒಂದು ರಕ್ತ ಹೆಪ್ಪುಗಟ್ಟಿರೋ ಸ್ಟ್ರೋಕ್ ಅಂತ ಇರುತ್ತೆ, ಇನ್ನೊಂದು ರಕ್ತ ನರ ಒಡೆದಿರೋ ಸ್ಟ್ರೋಕ್ ಅಂತ ಇರುತ್ತೆ, ಇನ್ನು ಕೆಲವು ಬೇರೆ ಬೇರೆ ಸ್ಟ್ರೋಕ್ ಇರುತ್ತೆ. ಅದರಲ್ಲಿ ಮೇನ್ ರಕ್ತ ಹೆಪ್ಪುಗಟ್ಟಿರೋ ಸ್ಟ್ರೋಕಲ್ಲಿ ರಕ್ತ ಬ್ಲಾಕ್ ಆಗಿರುತ್ತೆ ತಲೆಯಲ್ಲಿ. ಸೊ ಸ್ಟ್ರೋಕಲ್ಲಿ ರಕ್ತ ಬ್ಲಾಕ್ ಆದ್ರೆ ಏನಾಗುತ್ತೆ, ತಲೆಗೆ ಆಕ್ಸಿಜನ್ ಅಷ್ಟು ಹೋಗಲ್ಲ. ತಲೆಗೆ ಆಕ್ಸಿಜನ್ ಹೋಗದೇ ಇದ್ದಾಗ ಏನಾಗುತ್ತೆ, ಬ್ರೈನ್ ಡ್ಯಾಮೇಜ್ ಆಗ್ತಾ ಇರುತ್ತೆ. ಬ್ರೈನ್ ಡ್ಯಾಮೇಜ್ ಆದಾಗ ಏನು ಮಾಡ್ತಾರೆ ಅಂದ್ರೆ ಅದು ವೀಕ್ ಆಗ್ತಾ ಇರುತ್ತೆ, ಕೈಕಾಲು ವೀಕ್ ಆಗ್ತಾ ಇರುತ್ತೆ. ಸೊ ನಾವು ಏನು ಮಾಡಬೇಕು ಈ ಟೈಮ್ ಒಳಗಡೆ ಅಂದ್ರೆ, ಆ ರಕ್ತ ಹೆಪ್ಪುಗಟ್ಟೋದನ್ನ ಕರಗಿಸಿದ್ರೆ, ಹೆಂಗ್ ಕರಗಿಸಿದ್ರೆ ಇಂಜೆಕ್ಷನ್ ಮುಖಾಂತರ ಇಲ್ಲಾಂದ್ರೆ ಆಪರೇಷನ್ ಮುಖಾಂತರ. ಇಂಜೆಕ್ಷನ್ ಅಂದ್ರೆ ಸಣ್ಣ ಪುಟ್ಟ ಹಾಸ್ಪಿಟ್ಲಲ್ಲಿ ಇಂಜೆಕ್ಷನ್, ದೊಡ್ಡ ಹಾಸ್ಪಿಟ್ಲ್ ಬೆಂಗಳೂರು ಆ ಥರದ್ದೆಲ್ಲ ಇದರಲ್ಲಿ ಆಪರೇಷನ್ ಮುಖಾಂತರ ಅದನ್ನು ರಕ್ತ ಹೆಪ್ಪುಗಟ್ಟಿರೋದನ್ನ ತೆಗೆದ್ರೆ ಆ ಬ್ರೈನ್ ಡ್ಯಾಮೇಜ್ ಆಗಿರೋದನ್ನ ನಾವು ತಡಿಬೋದು. ಬ್ರೈನ್ ಡ್ಯಾಮೇಜ್ ಆಗಿರೋದನ್ನ ತಡೆದ್ರೆ ಅದು ಪೇಷಂಟ್ ಅಷ್ಟು ವೀಕ್ ಆಗಲ್ಲ, ಕೈಕಾಲು ಬಿದ್ದೋಗಲ್ಲ, ಸ್ವಲ್ಪ ಆದ್ರೂ ಬೇಗ ರಿಕವರಿ ಆಗ್ತಾರೆ. ಅಂದ್ರೆ ಅಷ್ಟು ಅಂದ್ರೆ ಮುಂಚೆ ಥರನೇ ಎದ್ದು ಓಡಾಡೋ ಪರಿಸ್ಥಿತಿ ಬೇಗನೆ ಬರುತ್ತೆ. ಅದ್ರ ಜೊತೆ ಫಿಸಿಯೋಥೆರಪಿ ಅಂತೀವಿ, ಎಕ್ಸಸೈಸ್ ಅಂತ ಕರಿತೀವಿ. ಇದೆಲ್ಲ ಮಾಡ್ತಾ ಇದ್ರೆ ಮುಂಚೆ ಅಂದ್ರೆ ಲೇಟ್ ಆಗೋದು 6 ತಿಂಗಳು, 8 ತಿಂಗಳು, ವರ್ಷ ಆಗೋದ್ರೆ 2-3 ತಿಂಗಳಲ್ಲೇ ಬೇಗ ರಿಕವರಿ ಆಗ್ಬೋದು. ಕೆಲವೊಬ್ರಿಗೆ ತಕ್ಷಣನೇ ವಾರದಲ್ಲಿ ಕಂಪ್ಲೀಟ್ ವಿತಿನ್ ಎಷ್ಟು ಬೇಗ ಆಗುತ್ತೋ ಸಾಧ್ಯ ಅಷ್ಟು ಬೇಗ ಕರ್ಕೊಂಡು ಹೋದ್ರೆ ಆ ಪೇಷಂಟ್ ಮುಂಚೆ ಥರ ನಾರ್ಮಲ್ ಆಗುತ್ತೆ. ಸೊ ಇದೆಲ್ಲ ದೊಡ್ಡ ಹಾಸ್ಪಿಟ್ಲಲ್ಲಿ ಸಿಗುತ್ತೆ, ಮಿನಿಮಮ್ ಡಿಸ್ಟಿಕ್ ಹಾಸ್ಪಿಟಲ್ ಲೆವೆಲಲ್ಲಿ ಸಿಗುತ್ತೆ, ಡಿಸ್ಟಿಕ್ ಲೆವೆಲಲ್ಲಿ ಸಿಗುತ್ತೆ ಟ್ರೀಟ್ಮೆಂಟ್, ಇಂಜೆಕ್ಷನ್ಸು ಇಲ್ಲ ಬೆಂಗಳೂರು ಅಂತ ದೊಡ್ಡ ಸಿಟಿ ಒಳಗಡೆ ಸಿಗುತ್ತೆ. ಸೊ ಇಂಜೆಕ್ಷನ್ಸ್ ಹಾಕಿ ಇಲ್ಲ ಆಪರೇಷನ್ ಮುಖಾಂತರ ಆ ರಕ್ತ ಹೆಪ್ಪುಕಟ್ಟೋದು ನಾವು ಕರಗಿಸಿದ್ರೆ ಅದು ಬ್ರೈನ್ ಡ್ಯಾಮೇಜ್ ಆಗಲ್ಲ, ಇದು ಕಂಪ್ಲೀಟ್ಲಿ ಪೇಷಂಟು ನಾರ್ಮಲ್ ಆಗ್ಬೋದು. ಅದ್ರ ಜೊತೆಗೆ ಸ್ಟ್ರೋಕ್ ಹೆಂಗೆ ತಡೆಯೋದು ಅಂತ ಹೇಳಿದ್ರೆ, ಒಂದು ರೆಗ್ಯುಲರ್ ಚೆಕಪ್ ಹಾರ್ಟ್ ಆಗಲಿ, ಇಲ್ಲಿ ರಕ್ತ ನರಗಳಿರ್ತವೆ, ಅಲ್ಲಿ ರಕ್ತ ಹೆಂಗೆ ಹೋಗ್ತಾ ಇದೆ ಅನ್ನೋ ಒಂದು ಚೆಕಪ್ ಮಾಡಿಸೋದಾಗ್ಲಿ ರೆಗ್ಯುಲರು. ಕಾಮನ್ ಆಗಿ ನೋಡೋದು BP sugar ಪೇಷಂಟಲ್ಲೇ ನೋಡ್ತೀವಿ. ಸೊ ಈ BP sugar common ಆಗಿ ಪೇಷಂಟ್ ನೋಡೋದ್ರಿಂದ ಪ್ರಾಪರ್ BP sugar control ಇಟ್ಕೊಬೇಕು, ಹಾರ್ಟ್ ಚೆಕಪ್ ಮಾಡಿಸ್ಕೊಂತ ಇರಬೇಕು, ರೆಗ್ಯುಲರು ಇಲ್ಲಿ ರಕ್ತ ಚಲನೆ ಹೇಗಿದೆ ಅಂತ ಚೆಕಪ್ ಮಾಡಿಸ್ಕೊಬೇಕು, ಬೇರೆ ಏನೇ ಕಾಯಿಲೆಗಳಿರಲಿ ಅದನ್ನು ಚೆಕಪ್ ಮಾಡಿಸ್ಕೊತಾ ಇರಬೇಕು, ಎಕ್ಸಸೈಸ್, ರೆಗ್ಯುಲರ್ ಎಕ್ಸಸೈಸ್, ವಾಕಿಂಗ್ ಎಲ್ಲ ಮಾಡ್ತಾ ಇರಬೇಕು. ಸೊ ಇದೆಲ್ಲ ಮಾಡ್ತಾ ಇದ್ದರೆ ಆದಷ್ಟು ಬೇಗ ಏನೇ ಇರಲಿ, ತುಂಬ ಜನ ಇದನ್ನೇ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ತುಂಬ ಜನ ಹಾಸ್ಪಿಟ್ಲಿಗೆ ಹೋಗೋದೇ ಲೇಟ್ ಮಾಡ್ತಾರೆ. ಅವ್ರಿಗೇನು ಗೊತ್ತಿರುತ್ತೆ, ಹೋದ್ರೆ ಏನಾಗುತ್ತೆ, ಹೋಗಿ ಟ್ರೀಟ್ಮೆಂಟ್ ಕೊಡ್ತಾರೆ, ಮಾತ್ರೆ ತೊಗೊಂಡ್ಬರೋದು, ಲೈಫ್ ಲಾಂಗ್ ಕಂಟಿನ್ಯೂ ಮಾಡೋದು ಅದೇ ಇರುತ್ತೆ. ಸೊ ಆ ಥರ ಮಾಡಬೇಡಿ. ಇವತ್ತಿಂದನಾದರೂ ವಿತಿನ್ ತುಂಬ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀವು ಹಾಸ್ಪಿಟಲ್ಗೆ ಹೋಗಿ ಅದು ಆ ಥರ ಡಾಕ್ಟ್ರು ಒಳಗಡೆ ಅದು ಡಿಸೈಡ್ ಮಾಡ್ತಾರೆ, ಇಂಜೆಕ್ಷನ್ ಹಾಕ್ಬೇಕಾ ಬೇಡ ಅಂತ ಡಿಸೈಡ್ ಮಾಡ್ತಾರೆ. ಹಾಕಿ ಆ ಇಂಜೆಕ್ಷನ್ ಕೊಡಿಸಿ ಕ್ಲಾಟ್ ಕರಗಿಸಿದ್ರೆ ಬ್ರೈನು ಡ್ಯಾಮೇಜ್ ಆಗಲ್ಲ, ಆದಷ್ಟು ಬೇಗ ರಿಕವರಿ ಆಗ್ಬೋದು. ಸೊ ಮೊದಲಿನ ಥರನೇ ಶಾಕ್ ಆಗ್ಬಿಡುತ್ತೆ ಕೆಲವರಿಗೆಲ್ಲ, ಮೊದಲಿನ ಥರನೇ ನಾರ್ಮಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು ತುಂಬ ತುಂಬ ಜನಕ್ಕೆ ಗೊತ್ತಿರಲೇಬೇಕಾಗುತ್ತೆ, ಅದು ಗೊತ್ತಿರಲೇಬೇಕು ಈ ವಿಚಾರ. ಯಾಕಪ್ಪ ಅಂದರೆ ನನ್ನ ಕಡೆಯಿಂದ ಎಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೋ ಈ ವಿಡಿಯೋ ನೋಡಿದ್ರೆ ತುಂಬ ಜನ ಹೆಲ್ಪ್ ಆಗ್ಬೋದು, ಬಟ್ ನಿಮ್ಮ ಕಡೆಯಿಂದ ಹೆಲ್ಪ್ ಆಗಬೇಕು. ಇದನ್ನು ತುಂಬ ಜನಕ್ಕೆ ಶೇರ್ ಮಾಡಿದರೆ, ತುಂಬ ಜನಕ್ಕೆ ಅರಿವು ಮೂಡಿಸಿದ್ರೆ ಒಬ್ಬ ಪೇಷಂಟು ಅಂಗವಿಕಲನ ಆಗೋದು ತಡಿಬೋದು, ಪೇಷಂಟು ಬೆಡ್ ರಿಡನ್ ಆಗೋದನ್ನ ತಡಿಬೋದು. ಇದು ತುಂಬ ಜನಕ್ಕೆ ಅರಿವು ಮೂಡಿಸಿದ್ರೆ, ತುಂಬ ಜನಕ್ಕೆ ಗೊತ್ತಾದರೆ ಆ ಪೇಷಂಟು ಮೊದಲಿನ ಥರ ನಾರ್ಮಲ್ ಆಗೋ ಚಾನ್ಸಸ್ ಇರುತ್ತೆ. ತುಂಬ ಜನಕ್ಕೆ ವಿಷಯ ತಿಳಿಸಿ ಅರಿವು ಮೂಡಿಸಿ. ಹಾಂ, thank you.